ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ನಿನ್ನ ಮಾತನ್ಯಾಗ ನಾ ಇರೋ ಮಗಳಲ್ಲ, ನಾ ಇನ್ ಹೆಂಗಿರಾಕಿದಿನ?
ಹೆಂಗಿರ್ಬೇಕಂತ ಮಾಡ್ಯವ?
ನನ್ನ ಅಕ್ಕ ಮಾಯಕ್ಕಾಗಿರಾಕಿದೀನಿ, ಅಕ್ಕ ಮಾಯಕ್ಕ ನಂಗೆ ಇರಾಕಿದೀನಿ.
ಹೌದಾ?
ನಮ್ಮಲ್ಲಿರ್ತಕ್ಕಂಥ ಜ್ಞಾನದ ತಿಂಡಿ ತಿರಬೇಕು, ನಮ್ಮ ಒಳಗಿರ್ತಕ್ಕಂಥ ಅಜ್ಞಾನದ ತಂಡೆ ಬಿಟ್ಟಿರಬೇಕು, ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂಥದ್ದು ಲಾಭ ಸಿಕ್ಕಿರ್ಬೇಕು.
ಹೌದಾ? ಹೌದಾ?
ಹಂಗ ಹಾಡಿಕೆ ಮಾಡಬೇಕಾಗ್ಯದ.
ಹೌದು ಹೌದು.
ರೆಬಕವಾಗಿ ನೀ ಹ್ಯಾಂಗ ಇರುತ್ತೆ ಇರು ಅಂತ ನಾ ರೆಬಕವಾಗಿ ಇರುದಿಲ್ಲಪ್ಪ. ನೀ ಏನ್ ಮಾಡವದಿ?
ಅದನ್ನೇನು ಕೇಳವನಿ?
ತಂಗಿ ತಂಗಿ ಗಂಡನ ಮೇಲೆ ಗಂಡ ಬಂದ್ರ ತಂಗಿ ಗಂಡನ ಮೇಲೆ ದುಬ್ಬದ ಮೇಲೆ ಹಾಸ್ತಿಟ್ಟು ತಂಗಿ ಪ್ರಾಣ ಕಳೆದವದಿ ನೀನ. ಅವಾಗ ತಂಗಿ ಬೇಡ್ಕೊಳ್ಳ ಎಲ್ಲಾಳ ಸುಮಿತ್ರನ ಲಗ್ನ ಮಾಡ್ಬೇಕಂತೇಳಿ ಅರಕೇರಿ ಗುಡ್ಡಕ್ಕೆ ಹೋಗಿ ಕೌಲ್ ಹಚ್ಚಿ ಬಂದಾನ.
ಹೌದಾ? ಅಣ್ಣನ ಆಸೆ ಮದುವೆ ಮಾಡ್ಬೇಕನ್ನೋದು.
ಕೌಲ್ ಹಚ್ಚಿ ಬಂದ ರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ನಿಜ ಹೌದು
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತಾ
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಮಾತಾ
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಯಾರ್ರೀಪ್ಪ ಅವರು? ಸಲ್ಲಿಸುತ್ತ ಅವು ಯಾವ್ಯಾವ್ರಿಪ್ಪ?
ಈಶಾನ್ಯ, ತತ್ಪುರುಷ, ಅಘೋರ, ವಾಮದೇವ, ಸದೋಜಾತ. ಈ ಐದು ಮುಖಗಳಲ್ಲಿ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಷಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮದೇವಿಯ ಸುತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ
ಹೌದು ಹೌದು. ಬಂದು ಹೌದು ಹೌದು. ಹೌದು ಹೌದ್ರಿಪ್ಪ. ಯಾರ್ರೀಪ್ಪ ನನ್ನಪ್ಪ? ಹೌದು ಹೌದ್ರಿಪ್ಪ. ಅವ್ರು ಯಾರ್ರೀಪ್ಪ? ಹೌದು ಹೌದು. ಯಾರ್ರೀಪ್ಪ ಅವರು?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಮಂದಾನಗಿರಿಯಲ್ಲಿ ಬೆಳೆದು
ಮಾವ ಕಳವೆ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ
ಮದುವೆಯಾಗಿ ಹೌದು ಹೌದ್ರಿಪ್ಪ. ಹೌದು ಹೌದು. ಯಾರ್ಯವ ನನ್ನಪ್ಪ?
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರೆಸಿದ್ದ ನೆನೆಸಿ, ಜೋಗಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋನ ಮಟ್ಟದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋನ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಶಿರಾಡೋನ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಮೃತಬಾಯಿಯ ಪುಣ್ಯೋದರದಲ್ಲಿ ಜನಿಸಿ ಬಂದು ಭಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ,
ಅನಸಿ ಅನಸಿ, ಹೌದು ಹೌದಾ. ಯಾರ್ಯವ ನನ್ನಪ್ಪ? ಹೌದು ಹೌದ್ರಿಪ್ಪ. ಹುಟ್ಟಿ ಬಂದು ಹುಲಿ ಹುಲಿ ಅನಸಿ,
ಅಂಗೈಗೆ 500 ಮುಂಗೈಗೆ 300 ಮಂಡಿಗೆ 1000 ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಯಾರ್ಯವ ನನ್ನಪ್ಪ?
ಮಾನವರಲ್ಲಿ ಮನೆಗೇನಿ, ದೇವತೆರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವಪಾರ್ವತಿಯರನ್ನ ಧರ್ಮಿಗಳಿಸಿರ್ತಕ್ಕಂಥ ನನ್ನಪ್ಪ.
ಹೌದಾ? ಯಾರ್ಯವ ನನ್ನಪ್ಪ?
ಇಂಥ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ಬಂಗಾರದ ಕಳಸವನ್ನು ಇಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿ ಗ್ರಾಮದ ಬಬ್ಬುಲಿ ಬಣ್ಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ
ಇಟ್ಟುಕೊಂಡು. ಹೌದು ಹೌದ್ರಿಪ್ಪ. ನಮ್ಮದು ಯಾವಾದ್ರಿಪ್ಪ?
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂದಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ತಂದೆಯ ಮಕ್ಕಳು ಯಾರು?
ಹೌದು ಹೌದ್ರಿಪ್ಪ. ಯಾರವ ತಂದೆ ಮಕ್ಕಳು?
ಮೂರೂರು ಮುಂಗಡೆ ಮುಮ್ಮೆಟ್ಟ ಗುಡ್ಡದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ಮತ್ತು ಮಾಧುಲಿಂಗರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ,
ಹೌದು ಹೌದ್ರಿಪ್ಪ.
ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ ಮಠೆ ಮಠದವರಿಗೂ
ಏನು ಮಾಡ್ಬೇಕಂತೀರವ ನೀವು?
ಮೇಲಾಗಿ ಜಾಲಗೇರಿಯಲ್ಲಿ ಎಷ್ಟು ಜನ ಅವರಿವರನ್ನೋದು ಹೆಸರು ಹೇಳಲಾರದನೆ ಎಲ್ಲ ಒಡೆಯರಿಗೂ ಕೂಡ ಮುಗುಳೆಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ
ಹೇಳಲಾರದನೆ ಹೇಳಿ ಹೇಳಿ
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಮೇಲಾಗಿ ನಾವು ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರು ಗಂಡಗಚ್ಚಿ ಹಾಕಿ ನಿಂತಾರ, ಅರಬಾಟ ಕಲಾವಿದರು.
ಅವ್ರ ಗಂಡಗಾಸ್ರ ಹಾಕಲಿ ಹಂಗೇನೆ ಇರ್ಲಿ, ಅವ್ರು ಯಾರ್ರಿ ಕಲಾವಿದ್ರು ನನಗೂ ಕೂನಿಲ್ಲ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸಂಕನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ತಿಳಿಸಿ.
ಅಣ್ಣ ನೀವಿಲ್ಲೇ ಫೇಲ್ ಆದ್ರಿ.
ಯಾಕ?
ಇಲ್ಲಿ ಜಾಲಗೇರಿ ಗ್ರಾಮದ ತಾಯಿ ತಂದಿದಾರ, ಅಕ್ಕಂಗ್ಯಾರದಾರ, ಇಚ್ಕೊಂಡ ಮಾವುಗಳು ಕೂತಾರ. ಅವ್ರಿಗೆ ತಿರುಗಾಡಿ ಐದರ್ತನ ನಮಸ್ಕಾರ ಮಾಡ್ರಿ.
ಹಾ,
ಇವ್ರು ಏನ್ ಕೂತಾರ ನೋಡ್ರಿ, ಒಬ್ರು ಚಸ್ಮಾದವ್ರು, ಒಬ್ರು ಇವ್ರು ಮಾಸ್ತರ್. ಹೊತ್ತು ಹಂಡತ ನಮಸ್ಕಾರ ಮಾಡಿಬೇಡವ, ನಿನ್ನ ಕೈ ಮುಗಿದ ನಾ ಕೇಳ್ಕೊತನ.
ಹಿಂಗಂದಿ ಒಟ್ಟು ಬೆಂಕಿ ಹಚ್ಚ ಇವ
ಏ ಬೆಂಕಿ ಅಲ್ಲ, ಅವ್ರಟ್ಟು ವೈರಿ ಯಾರು ಇಲ್ಲ ಅವರು.
ಹಿಂಗಂದಿ ಇಲ್ಲ ಅಂತವ್ ಹೇಳ್ಯಾರ ಅವರು.
ಹಾ, ಏನ್ ಹೇಳಿದ್ರವ?
ಆಚೆ ಕಡೆ ತಂಗಿ ಬಂದಾಳ, ತಂಗಿಗೆನೆ ಮೊದಲನೇ ಆದ್ಯತೆ ಕೊಡೋನು ಅನ್ನುವಂತ ಮಾತನ್ನ ಹೇಳಿದ್ರು.
ತಂಗಿ ಬಂದಾಳ, ಬಾಳ ಒತ್ತ ಒತ್ತ ಮಾತಾಡಿರು.
ಹೌದಿಲ್ಲ?
ಹಾ.
ಬಹಳ ವಿಚಾರ ಮಾಡಿ ಎರಡು ಮ್ಯಾಳಗಳು ಕೂಡ್ಸಾರ ನಮ್ಮ ಜಾಲಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ಹಿರಿಯರು.
ಹೆಂಗ ಕುಡ್ಸ್ಯಾರ ಬಹಳ ವಿಚಾರ ಮಾಡಿ.
ಹೆಂಗ ಕೂಡ್ಸಾರ ಗೊತ್ತನ? ಎರಡು ಮ್ಯಾಳಗಳು ಕೂಡಿಸ್ಬೇಕಾರ ಗಡಿ ಗಡಿ ಕೂಡ್ಸಾರಕರ ವಯಸ್ಸಿನ ಗಟ್ಟೆ ಪರಕ ಮಾಡ್ಯಾರ ಅವರು.
ಆ ವಯಸ್ಸಿನಾಗ ಅವರು ವಯಸ್ಸು ಒಂದ್ 50 ಆಗ್ಯಾವನ್ರಿ ಅವ್ರಿಗೆ.
ಅವ್ರು ಹೇಳ್ಯಾರ ನೋಡ್ಬೇಕು, ನನಗ ವಯಸ್ಸಾಗ್ಯಾವ, ಎದೆ ಎದೆ ಬಡ್ಕೊ ಎದಿಗಿದೆ ಹರಿತಾವ ಮಾಸ್ತರ.
ನಾ 55 ವರ್ಷ ಆಯ್ತು.
ನಿನ್ನ ವಯಸ್ಸು ಕೇಳಕ್ ಬಂದಿಲ್ಲ, ಎಷ್ಟು ವರ್ಷ ಹಾಡಿದೈತಿ ಕೇಳಕ್ ಬಂದಿಲ್ಲ, ನನಗೆ ಎಷ್ಟು ವಯಸ್ಸಾಗ್ಯಾವತ್ತಿ ಕೇಳಕ್ ಬಂದಿಲ್ಲ ಅವರು.
ನಿಮ್ಮನ್ನ ಹಾಡ ಕರ್ಸ್ಯಾರ, ನಿಮ್ಮ ವಯಸ್ಸ, ನಿಮ್ BP, ನಿಮ್ ಶುಗರ, ನೀವ್ ಹೆಂಗದ್ರಿ ಅದು ಕರ್ಸ್ಯಾರ ಮಾಡ್ರಿ ಏನು?
ಏ ಇರ್ಲಿ, ಹೇಳ್ಯಾರ ಅವರು.
ಹಾ ಏನ್ ಹೇಳಿದ್ರಿ ಅವ ಮಾತ?
ಒಂದ್ ಹಳಿ ಎತ್ತ ಒಂದ್ ಬಿಳಿ ಎತ್ತ ಕುಡಿಸ್ಯಾರ.
ಹಾ ಕುಡ್ಸ್ಯಾರ.
ಹಳಿ ಎತ್ತ ಹಳದಾಗ ಹುಡ್ರಿ ಕಿತ್ಕೊಂಡು ಬರ್ತದತ್ತ.
ಏ ಎಲ್ಲ ಹೆಜ್ಜೆ ಕೂತ ಈಗೇನ್ ಕೆಲ್ಸ ಕೊಡಲ್ಲ, ಹುಗಿ ಹೊಡ್ಲತ್ತ ಗಾಡಿ.
ಹಿಂಗಂದಿ ಇರ್ಲಿ, ಹೆಜ್ಜೆ ಕೂಡ್ಲಿ ತಮ್ಮ ಇರ್ಲಿ.
ಹಾ ಕಣಿ ಚಸ್ಮಾ ಬಂದಾವಿ, ಕರಿಬಿ ಕಟ್ ಕಟ್ ಮಾಡಿ.
ಅದ ನಾ ಏನು ಮಾತಾಡೋದಿಲ್ಲ.
ಹೌದಾ?
ಯಾಕ ಎರಡು ಗಡಿ ಗಡಿ ಹೆಂಗ ಕುಡ್ಸ್ಯಾರ ಗೊತ್ತನ?
ಹೆಂಗ್ ಕೂಡ್ಸ್ಯಾರವ?
ಎರಡು ಮ್ಯಾಳ್ಗಳು ಕೂಡಿಸ್ಬೇಕಾರ ಅಂತ್ಯ ಪ್ರಾಸ್ತ ಕುಡ್ಸ್ಯಾರ.
ಅಂತ ಪ್ರಾಶ್ನೆ ಮಾತಾಡಿ ಬಿಡು. ನಿಮ್ ಹೆಣಕ್ 10-15 ರೂಪಾಯಿ ಹೆಣ ಚಂದ ಮಾಡಿಸಿ ಕುಡ್ಸ್ಯಾರ ಗುರ್ಲಿ ಮಾಸ್ತರ್ ನಿಮ್ಮ ಒಮ್ಮೆ ಹಾಡೋರ್ ಹೆಣಕ್.
ಏ ಕೊಡು,
ಹೌದಿಲ್ರಿ?
ನೀ ಒಂದ್ ಮಾತು ಹೇಳ್ತೀನಿ, ನಾ ರೊಕ್ಕ ಕೊಡತ್ತಿಲ್ಲ ಕಮಿಟಿ ಅವ್ರಿಗೆ ಕೇಳೇನೇ ಇಲ್ಲ, ಇದಕ್ಕೆ ಹೆಂಗ?
ಏನ್ರಿಪ್ಪ? ಏ ರೊಕ್ಕ ಕೊಡೋದ್ ಕೇಳ್ಕ.
ಏ ಬೇಕಾರೆ ಅಕ್ಕ ಯಾರು ಹಚ್ಚಿದ್ರ ಅವ್ರ ಕಾಕಾಗಳು ಮಾರಾಯಗಳನ್ನ ಕೇಳ್ಕೋಬೇಕಾರ.
ಹಾ ರೊಕ್ಕ ಮಾತಾಡಿಲ್ಲ ಏನ್ರಿ? ಇಲ್ಲ
ಯಾಕಂದ್ರ ಜಾತ್ರೆ ನಮ್ದದ, ನನ್ನಪ್ಪ ಅಮೋಘ ಸಿದ್ಧನ ಮ್ಯಾಲ ಭಕ್ತಿ ಅದ,
ಕರ್ ನಮ್ದು ಹೆಂಗ ಜಾತ್ರೆ ಭಾಳ ಭಕ್ತಿ ಅದ.
ಮಾಧವಲಿಂಗನ ಮ್ಯಾಲ ಭಕ್ತಿ ಅದ. ಅವನ ಸೇವಾ ಮಾಡ್ಲಿಕ್ಕೆ ಬಂದ ನೀ ರೊಕ್ಕ ತಗೊಂಡು ನೀ ಹಾಡ್ಲಿಕ್ಕೆ ಬಂದಿ ಕೊಡಿಕೊಡ್ರಿ. ನಾ ಏನೋ ಒಂದು ಮಾತು ಹೇಳ್ತೀನಿ ಕೇಳು, ಇವ್ ರೊಕ್ಕ ರೊಕ್ಕ ಯಾಕೆ ಬಡ್ದಾಡ್ರೆ ಗೊತ್ತೈತ್ರಿ ಅವಾಗ.
ಯಾಕೆವ?
ನಮ್ಮ ಅಕ್ಕ ಮಾತ್ರ ರೊಕ್ಕ ಮುಗಿಸಿಲ್ಲ, ನಾಳೆ 4000 ರೂಪಾಯಿ ಕೊಟ್ರೆ ಹೆಂಗತ್ತಿ ನಾನು ಬಸ್ತಾನೆ ಅಂತನವ.
ಇಲ್ಲ ನಾವೊಂದು ಮಾತು ಹೇಳ, ನಿಮಗೇನು ಒನ್ ಮ್ಯಾನ್ ಆರ್ಮಿ ಇದ್ರಿ ನೀವು.
ನಂದು ಇನ್ನೂ ಮದುವೆ ಆಗಿಲ್ಲ, ಏನು ಯಾರು ಕೇಳೋರು ಗೊತ್ತು, ಯಾಕೆ ಯಾರು ಕೇಳೋರಲ್ಲ.
ಮನೆ ಹೋಗ ನಿನ್ನ ಮಗಳ ರೊಕ್ಕ ತುನ ಹಗಾರ್ಕೆ ಹಗಲ ಮಕ್ಕ ಹೇಗೆ ಬಾ ಒಳಗತ್ತಾಳ. ಇಲ್ಲಿ ಕರೆ ಬೆಲ್ಲುಣಿಗೆ ನೆತ್ತ ಕೊಟ್ಟೆ ಬಿಡ್ತಾಳ, ಪಾತೆ ಕೊಡು.
ಅಂದ್ರೆ ನಿನ್ನ ಬಸ್ತಾನ ಹೆಂಗತ್ತಿ ಮಾರಾಯಗಳ ಕಿವಿ ಮೇಲೆ ಈಗ ಸೂಕ್ಷ್ಮ ಇಡತನ್ರಿ ಇವ.
ಹಾ ಮನೆ ಅವನ ಹೆಂಡ್ರಿಗೆ ಅಂಜ್ಬೇಕಲ್ರಿ ಮತ್ತ.
ನನಗೇನು ಅವಶ್ಯಕತೆ ಇಲ್ಲ ರೊಕ್ಕ ತಮ್ಮ ಎಟ್ಟು ಮಾಡ್ಬೇಕು ಅಮೋಘಸಿದ್ದು ಕೊಟ್ಟು ಬಿಟ್ಟಾನ, ಅದನ್ನೇ ನಾ ಕೇಳುವಂತ ಅವಶ್ಯಕತೆ ಇಲ್ಲ.
ಕೊಟ್ಟಾನೆವ.
ನೀ ಬೇಕಾರೆ ಕೇಳಾಮಿದ್ರೆ ಕೇಳವ್ರನ್ನ
ನಾವೊಂದ್ ಸಾರಿ ಕೇಳತ್ರಿ.
ಇರ್ಲಿ.
ಹೌದು
ಅದಕ್ಕಾಗಿ ಸಂಕನಾಳ ಮುಗುಳ್ಯಾಳ ಅಂತ್ಯಪ್ರಾಸದ ಕುಡಿಸ್ಯಾರ ಅವರು.
ಅಂತ ಅಂದ್ರೆ ಹೆಂಗ್ರಿಪ್ಪ?
ಸಂಕನಾಳ ಮುಗುಳ್ಯಾಳ ಳ ಆ ಕಡೆ ಗುರುಲಿಂಗ ಮಾಸ್ತರ್ ದಳವಾಯಿ, ಸುಮಿತ್ರ ದಳವಾಯಿ,
ಬರೇ ಹರೇ ಧರ್ಮಾಯಿಗಳ ಧರ್ಮಾರ ಚಾಲ್ಗ್ಯಾರ ಹೊರ್ರಿ.
ಹೌದಿಲ್ಲ?
ಹೌದ್
ಅದಕ್ಕೆ ಕುಡ್ಸ್ಯಾರ. ಭಾಳ ವಿಚಾರ ಮಾಡಿ ಅಣ್ಣನ ಬಳಗದರು ಒಂದು ಮಾತು ಹೇಳಿರು. ಮೇಲಾಗಿ ಕಮಿಟಿ ಹಿರಿಯರು ಕೂಡ ಎಲ್ಲ ಎರಡೂ ಸಂಘಕ್ಕೆ ಸೂಚನೆ ಕೊಟ್ಟಾರ.
ಏನತ್ರಿಪ್ಪ?
ಏನೋ ಮಾತಾಡ್ರು ಕೂಡ ಒಂಟಿ ಪಲ್ಲವಾಗಿ ಹಾಡಬೇಕು, ಹೆಚ್ಚಿಗೆ ಮಾತುಗಳನ್ನು ಆಗಬಾರದು.
ಹೌದು, ಹೌದು.
ಆ ಸಿದ್ಧಾಟಿಕೆಯೊಳಗ ಪ್ರಶ್ನೆ ಕೇಳಬೇಕು ಅನ್ನುವಂಥ ಮಾತನ್ನ ನಮ್ಮ ಮಾರಾಯಿಗಳು ಹೇಳ್ಯದಾರ.
ಸಂಜೆ ಸಂಜೆ ಕುಲ್ಲ ಬೇಕು,
ಕೊಲ್ಲ ಆಗಬೇಕನ್ನುವಂಥ ಮಾತನ್ನು ಹೇಳ್ಯಾರ. ನಾವು ಯಾವಾಗೂ ಡಬಲ್ ಪದ ಯಾವಾಗೂ ಹಾಡೋದಿಲ್ರಿ ಗುರುಗಳ.
ಸಿಂಗಲ್ ಏರಿ ನಾವು.
ಈಗ ಅಲ್ಲಿ ಸರ್ಜೋಡೆ ಕಲಾವಂತರು ಹೇಳ್ಯಾರ ಅವರು.
ಏನ್ ಹೇಳಿದ್ರಿ ಅವ ಮಾಸ್ತರ್ಗಳು?
ಆ ತಂಗಿ ಬಂದಾಳ,
ಹಾ, ತಂಗಿ ಬಂದಾಳ.
ಮುಗಳೇಲ ಗ್ರಾಮದಿಂದ ತಂಗಿ ಬಂದಾಳ.
ಹೌದು.
ರೆಬಕವಾಗಿ ನೀ ಹ್ಯಾಂಗ ಇರುತ್ತೆ ಇರು ಅಂತ. ನಾ ರೆಬಕವಾಗಿ ಇರುದಿಲ್ಲಪ್ಪ, ನೀ ಏನ್ ಮಾಡವದಿ?
ಅದನ್ನೇನ್ ಕೇಳವನಿ?
ಇಲ್ಲ, ನೀ ಕುರಿ ಕೇಳಿ ಮಸಾಲೆ ಇರ್ಲಿಲ್ಲ ನಾನ.
ಆಗಬೇಡ ಹಂಗ ನಗದ.
ಇವನ್ ವಿಚಾರ ಏನು ಗೊತ್ತನ್ರಿ?
ಹೆಂಗವ?
ನನ್ನಪ್ಪ ಮುಗಿಸಿದಾಗ 4 ಮಂದಿ ಮಕ್ಕಳು, ಒಬ್ಬಾಕಿ ಹೆಣ್ಣು ಮಗಳು ರೆಬಕಾದೇವಿ.
ರೇವಕಾದೇವಿ ಒಬ್ಬವ್ರು.
ರೆಬಕಾದೇವಿ ಆಗಿ ನೀರು ಹಬ್ಬಕ್ಕೆ ನೀ ಆರತಿ ಮಾಡಕ್ ನನ್ನ ಮಗಕ್ಕೆ ಆರತಿ ಮಾಡಕ್ ಬಾತನವ.
ಹಾ, ಅವ್ರ ಮಕ್ಕಕ್ಕ ಹಿಂಗ ಚಸ್ಮಾ ಮಾರಿ.
ಹೌದು, ಬಾ ತಂಗಿ, ನಾ ಕೇಳ್ಬೇಕು ಏನಂತೇಳಿ, ಹರಿಲಾರ್ದ ಗಂಜಿ ಬೇಕಂತೇಳಿ ಮಾ ರೆಬಕ ಹೇಳಾಳ.
ಹೌದು
ಧರ್ಮರಾಸ್ತಿ ನಿನಗ ದಕ್ಕುದಿಲ್ಲ ಮಗಳ, ಬ್ಯಾಡತ್ತೇಳಿ ಅಮೋಘ ಸಿದ್ಧ ಹೇಳಿದಕ್ಕರೆ, ಆದ್ರೂ ಕೂಡ ಒಂದೇ ದಿನ ಊಟ ಮಾಡುವಲ್ಲಿಕ್ಕರೆ ನನಗೆ ಬೇಕತ್ತೆ ಹಠ ತೊಟ್ಟ ಆಯಾ ರೆಬಕಾದೇವಿ ನಿತ್ತಳು.
ಹೌದು, ಹಠ ಒಂದೇ ದಿವಸ ತಿನ್ನೋದ ಕರೆ ಪಾಲ ತಗೊಂಡೇ ತಿಂದಾಳ.
ಆ ಪಾಲ ತಗೊಂಡೇ ತಿಂದಾಳ.
ಹೌದು
ಅಲ್ಲೂ ನಾ ಪಾಲ ಹೊಡೆದಿನಿ.
ಹೌದು
ಹೌದಿಲ್ಲ, ನಾ ರೆಬಕವಾಗುದಿಲ್ಲ ಇವತ್ತ.
ಹೌದು.
ನಾ ಗುಬ್ಬ್ಯವಾಗಾಕಿದನ್ನ ಏನು ಮಾಡವದಿ?
ಏನ್ ಮಾಡಾವದಿರಿ?
ಗುಬ್ಬ್ಯವ ಏನು ಮಾಡಿಳು?
ಏನ್ ಮಾಡ್ಯಾಳವ?
ಗುಬ್ಬ್ಯವ ಹಠ ತೊಟ್ಟು ಸೂರ್ಯ ಚಂದ್ರರಿವರೆಗೆ, ನೆಲವೊಂದ ಗಂಗೆ ಹರಿವರೆಗೆ, ಪಾರೊಂದು ಪೋರಿರುವರೆಗೆ ಅನ್ನನ ಜೋಡಿ ಏನು ಕೇಳ್ಯಾಳ?
ಏನು ಕೇಳವ?
ಜಗತ್ತಿನಾಗ ಒಂದು ಚಾರ್ಜ್ ಉಳಿಸ್ಕೊಂಡಾಳ ಆಕಿ, ಗುಬ್ಬ್ಯವ ಚಾರ್ಜ್ ಉಳಿಸ್ಕೊಂಡಾಳ.
ಏನು ಉಳಿಸ್ಕೊಳ್ಳ ಚಾರ್ಜವ?
ಅದು ನಿನಗರು ಇಲ್ಲ.
ಅರು ಇಲ್ಲ,
ತಂಗೇನೋ ತಪ್ಪು ಮಾಡಿಲ್ಲ.
ಏನು ತಪ್ಪು ಮಾಡಿಲ್ಲ.
ತಂಗಿ ಹಠ ತೊಟ್ಟ ಅಣ್ಣನ ಕಡೆ ಕೇಳ್ಕೊಂಡಾಳ, ಚಾರ್ಜ್ ಕೇಳ್ಕೊಂಡಾಳ. ಏನು ಯಾವಾಗ?
ಯಾವದ್ರಿ ಅವ?
ಆ 21 ಮಂದಿ ಧರ್ಮರೊಳಗ ಒಬ್ಬಾಕೆ ಹೆಣ್ಣು ಮಗಳ ಗುಬ್ಬ್ಯವ್ವ.
ಗುಬ್ಬ್ಯವ
ಗುಬ್ಬ್ಯವನ ಗಂಡ ಮದಗೊಂಡ.
ಮದಗೊಂಡ
ಅನ್ನ ಮಲಕಾರ ಸಿದ್ಧ ಸುರಪುರ ನಾಡಿನಾಗ ಯುದ್ಧದಾಗ ಗೆದ್ದಾನಂತ ತಿಳ್ಕೊಂಡು ಅನ್ನಗ ಖುಷಿದಿಂದ 10 ಬಳ್ಳಿಗೆ 10 ಉಕ್ಕಿನ ಉಂಗುರ ತಗೊಂಡು ಹೊಂಟಿಳ ತಂಗಿ.
ತಂಗಿ ತಗೊಂಡ್ ಹೊಂಟಿಳು.
ನನ್ನ ಮ್ಯಾಲ ಪ್ರೀತಿದಿಂದ ತಗೊಂಡು ಬರ್ಲಾಕತ್ತಿಳ ತಂಗಿ, ನಾನು ತಂದಿದ್ನೆ ಕರೆ.
ಅಡ
ಆವಾಗ ನಾ ಗಂಡ ಏನಂದ ಮದಗೊಂಡ, ನಿಮ್ಮ ಅಣ್ಣಗ ಒಂದು ಬಳ್ಳಿಲ್ಲ, ಕಿರುಬಳ್ಳಿಲ್ಲ, ಈ 10 ಬಳ್ಳಿಗೆ 10 ಉಂಗುರ ತರ್ಲಿಕ್ಕೆ ಹೊಂಟಿದಿಪ್ಪ ಅಂದ್ರ ನೀ ಇನ್ನೊಂದು ಉಂಗುರ ಎಲ್ಲಿ ಇಡ್ಸಾಕತ್ತೆ?
ಏನಂದ್ಯವ? ಬಳ್ಳಿಲ್ಲ. ಹೌದು,
ಸುಮ್ಮ ಹೆಂಡತಿಗೆ ಚಾಷ್ಟಿ ಮಾಡಿದವ.
ಜಾಸ್ತಿ ಮಾಡಿ ಮಾತಾಡ್ದ.
ಚಾಷ್ಟಿ ಮಾಡಿ ಮಾತಾಡಿದ.
ಹೌದು
ಈ ಹೋದದ್ದು ಕರ ಇತ್ತು, ಹೌದಿಲ್ಲ?
ಹೌದು,
ಆಕೆ 10 ಬಳ್ಳ ಉಕ್ಕಿ ಉಂಗುರ ತಂದದ್ದು ಕರ ಇತ್ತು, ಒಂದು ಬಳ್ಳ ಹೋದದ್ದು ಕರ ಇತ್ತು.
ಕರೆ ಆಯ್ತು.
ನಿನಗೆ ಯಾಕೆ ನೋವಾಯ್ತದ?
ಯಾಕೆ ಹೊಟ್ಯಾಗ ತಗಸೋಳ ಶಕ್ತಿ ಆಗಲಿಲ್ಲ ನಿಮಗ?
ತಂಗಿ ತಂಗಿ ಗಂಡನ ಮೇಲೆ ಗಂಡ ಬಂದ್ರ ತಂಗಿ ಗಂಡನ ಮೇಲೆ ದುಬ್ಬದ ಮೇಲೆ ಹಸ್ತಿಟ್ಟು ತಂಗಿ ಪ್ರಾಣ ಕಳೆದ ಓದಿ ನೀನ. ಅವಾಗ ತಂಗಿ ಬೇಡ್ಕೊಳ್ಳ, ಎನ್ನ ಎನ್ನ 12,000 ದಂಡ ಎಬ್ಸಿದು ನನಗೆ ಇದ್ದ ಮುತ್ತೈತನ.
ಹೌದಾ? ಹೌದಾ? ಹೌದಾ?
ಯಾಕ ನಾ ಗಂಡ ಸತ್ನಪ್ಪ ಅಂದ್ರೆ ಚಾರ್ಜ್ ಜಗದಾಗ ಸಿಗುದಿಲ್ಲ ನನಗ.
ಹೌದು.
ನನ್ನ ಗಂಡನ ಪ್ರಾಣ ಕೊಡ ಅಂದ್ರ ಪರಿಪರದಿಂದ ಕೇಳ, ಕೊಡ್ಲಿಕ್ಕಾಗ್ಲಿಲ್ಲ ಯಾಕೆ ನಿನಗ?
ಹೌದಾ? ತಂಗಿ ಗಂಡನ ಕೊಲ್ಲೋದು, ಕಿಡ್ನಾಪ್ ಮಾಡುದು, ಕಿಡ್ನಿ ಮಾರುದು ಇದೆ ಅಂತದ್ ಕಲ್ತೀರೋ ಯಪ್ಪ.
ತಂಗಿ ಮಕ್ಕಳನ್ನ ತಗೊಂಡು ಹೋದ್ನೆ, ಹೌದಿಲ್ಲ? ಇಂಥವು ಬಿಡ್ರಿ. ಹೌದು.
ಬಿಟ್ಟು ಬಿಡ್ರಿ ನಿಮ್ಮ ಚಟ.
ಅದಕ್ಕ ಗುಬ್ಬೆ ಹೆಂಗ ಹಠ ತೊಟ್ಟ ಅನ್ನ ಮಲಕಾರ ಸಿದ್ದನ ಕಡೆ ಚಾರ್ಜ್ ಇಟ್ಕೊಂಡಲ್ಲ, ಈ ಸದ್ಯ ಹಂಗ ಇವತ್ತು ನಿನ್ನ ಕಡೆ ಒಂದು ಚಾರ್ಜ್ ತಗೊಂಡನೆ ಮಂಗಳಾರತಿ ಮಾಡೋ ಮಗಳದಿನ.
ಹಂಗ ಇವತ್ತ
ಇದ್ರ ಮೊದಲು ತಲೆಯಾಗ ಎಚ್ಚರಿಲ್ಲ.
ಶಾಲಿಗೆ ಜಾಡ್ಸೇ ಬಿಡುದು, ಜಾಲಿಕಾಯಿ ಜಾಡ್ಸಾರ್ಗತೆ.
ನಿಮಗ ಬಾಯಾಟ ಬಂದಾವ, ಬಾಯಾಟ ಎಲ್ಲಾ ಕಡೆ ಗುಬ್ಬೆವಂತಿಲ್ಲ, ಇಲ್ಲೂ ಎಲ್ಲಾ ಕಡೆ ರೆಬಕವಂತಿಲ್ಲ, ಇಲ್ಲೂ ರೆಬಕವತ್ತಲ್ಲ. ಸುಮಿತ್ರನ ಪೇಸ್ ಬಾ ಡಬಲ್ ಗೇಮ್ ಅದಾವ.
ನೀವು ಅಪ್ಪಾರ್ ಹಾಕಿರ ನಾವು ಹಿಂಬರಿಕೆ ಹಾಕ್ತೇವೆ ಸುಚ್ಚ.
ನೀ ಮುಂದೆ ಗೇರ್ ಹಾಕಿದ್ರೆ ಹಿಂಬರಿಗೆ ಗೇರ್ ಹಾಕಿ ಉಲ್ಟಾ ನಿನ್ನ ಸಂಕಲನ ಮಾಡ ತಿರುಗಿಸೋ ಮಗಳದನ್ನ. ಹೌದಿಲ್ಲ? ಅನ್ನ ತಂಗಿ ಜೋಡಿ ಎಚ್ಚರದಿಂದ ವ್ಯವಹಾರ ಮಾಡು, ತಂಗಿಗೆ ಮೋಸ ಆಗಲಾರ್ದಂಗ ನಡ್ಕೋ ಅಂದ್ರ ಹೌದು ನಮ್ಮ ಅನ್ನತ್ತೆ ಎದಿ ತಟ್ಟಿ ಹೇಳ್ತೀನಿ.
ನಿಮ್ಮ ನಿಮ್ಮನ್ನ ಭಾಳ ಎಚ್ಚರದಿಂದ. ಹಾ,
ತಂಗಿಗೆ ಮೋಸ ಮಾಡೋದಿನಾರ ಕಲಿತಿ
ನೀವು
ನಿನ್ನ ಬುರ್ಗ ಹೆಂಗ ಬೀಳ್ತೈತಿ ಇವತ್ತು ಮಂಗಳಾರತಿ ತಗೊಂಡು ನಿನ್ನ ಬುರ್ಗ ಕೆಡವಿನೇ ಮಂಗಳಾರತಿ ಮಾಡೋ ಮಗಳದನ್ನ.
ಇಲ್ಲೇ ಒಯ್ದೇನ್ ದರ್ಗಾಕ್ ಒಯ್ದ್ರಿ?
ಹಾ, ಅದಕ್ಕಾಗಿ ಹಾಡಿಕೆ ಆದ್ರೆ ಹೆಂಗಾಗ್ಬೇಕು ದೈವರು ಬಂದು ಕೇಳಿ ಬಂಧುಗಳೇ.
ಹೆಂಗ ಆಗ್ಬೇಕ್ರಿ? ಕೂತಾರಲ್ಲ ಮನೆ ಹೋಗ್ಬೇಕು ನಾವು 4ಕ್ಕೆ ಬೇಡ 5ಕ್ಕೆ ಹಾಸಿಗೆ ಸೇರ್ದಂಗ ಆಗಿರ್ಬೇಕು.
ಏ ಕೋಡಿ ಹಂಗಿಲ್ಲ, ಹಾಡಿಕೆ ಹೆಂಗ ಹೋಗ್ಬೇಕು?
ಹೆಂಗ ಹೆಂಗ್ರಿ?
ಹಾಡೋರ್ದು ತಿಂಡಿ ತೀರಬೇಕು, ಕುಂತ ಕಲರ್ದು ತಂಡಿ ಬಿಟ್ಟಿರ್ಬೇಕು.
ಹೌದು, ಹಾಡಾರು ತಿಂಡಿ ತಿಳಿದಿರ್ಬೇಕು.
ಹಾಡವ್ರದ ಜ್ಞಾನದ ತಿಂಡಿ ತೀರಬೇಕು, ಕುಂತ ಕೆಲವ್ರದ ತಂಡಿ ಬಿಟ್ಟಿರ್ಬೇಕು.
ಹೌದಾ?
ನಮ್ಮ ಜಾಲಿಗೇರಿ ಹಿರಿಯ ರೊಕ್ಕ ಕೊಟ್ಟಂಗಾಗಿರ್ಬೇಕು.
ನಾವು ತಗೊಂಡ್ ಕಿಸೆದಾಗಿಟ್ಟು ಮನೆ ಹೋದಂಗ ಆಗಿರ್ಬೇಕು.
ಏ ಕೇಳ ಮೊದಲ, ಹಿಂಗಂದ್ರೆ ಹೆಂಗ?
ಹೇಳವ ಹೆಂಗ್ರಿ ಅವ ಮಾತಿನ ಅರ್ಥ?
ನಿನ್ನ ಮಾತಿನ ಅರ್ಥ ತಿಳ್ಕೊ ಮೊದಲು, ಕಿಸೆದಾಗ ಇಟ್ಕೊಂಡು ಓಡಾಕ್ಯ ನೀ ರೊಕ್ಕ.
ಹೇಳ್ರವ ಈ ಮಾತಿನ ಅರ್ಥ ಹೆಂಗ್ರಿಪ್ಪ?
ಹೆಂಗ ಗೊತ್ತಾಗ್ಲಿಲ್ಲ? ಕುರಿಗೆ ಉಣ್ಣೆ ಬೆಳೆದ್ರೆ ತಿಂಡಿ ತಂಡಿ ಗೊತ್ತಾಗ್ಲಿ. ಮತ್ತೆ ಇವ್ರು ಕುಂತ್ಕೊಂಡ್ ಅಂತಿದ್ ನಾವು ಕೆಳಗೆ ನಾವು ನೋಡ್ಬೇಕು, ತಿಂಡಿ ತಿಂಡಿ ಅತ್ತ.
ಹಾ ಹಾ,
ಹೌದಿಲ್ಲ? ಇವತ್ತು ಜ್ಞಾನದ ತಿಂಡಿ ನಿಮ್ದು ಏನೈತಿ ತೀರಿಸ್ಕೊಂಡು ಹೋಗ್ರಿ.
ಏನು ಉಳಿಸ್ಕೋಬ್ಯಾಡ್ರಿ.
ಯಾಕೆ ಹೇಳ್ತಾರ ಅವ್ರು ನೋಡ್ಬೇಕು. ಮುಗಳಿಹಾಳ ಮ್ಯಾಳ್ನವ್ರ ಆ ಡೀಸೆಲ್ ಹಾಕ್ಸೋದು ಬಿಟ್ಟು ಆ ಪೆಟ್ರೋಲ್ ಹಾಕಿಸ್ಕೊಂಡು ಗಾಡಿಗೆ ಬಂದಾರ.
ಹಾ ಹಾ, ಹೇಳಿರ ಭಾಳ ಮಂದ್ಯಾಗ ನಿತ್ತ.
ಆ ಮಂಗ್ಯಾನ ಮಗನ ಜೋಡಿ ಜಗಳಾಡಿ ಇಲ್ಲೇ ಬರೋದಕ್ಕನ್ನ ಲೇಟ್ ಆಗಿದ್ದಿಲ್ಲ, 10:30ಗೆ ಬಂದಿನ್ಯ.
ಅದಕ್ಕೆ ಪೆಟ್ರೋಲ್ ಯಾವುದು ಡೀಸೆಲ್ ಯಾವುದು ಕೂನಿಲಿಕ್ಕ ನಾವೇನ್ ಮಾಡೋನು ಯಪ್ಪ,
ಆ ಬಿಡ ಗೊತ್ತಾಗಿಲ್ಲ ಅಷ್ಟೇ.
ಸುಮ್ಮನೆ ನೌಕರಿ ಮಾಡ್ತಾವು.
ಆ ಇವತ್ತೇನೋ ನಮ್ಮದೇ ಎಡವಟ್ಟು ಏನೋ ಗೊತ್ತಾಗ್ಲಿಲ್ಲ.
ಅಲ್ಲಿಂದ ಡೀಸೆಲ್ ತೆಗೆದು ಎಲ್ಲ 3000 ರೂಪಾಯಿ ಡೀಸೆಲ್ ಖಾಲಿ ಮಾಡಿದೀವಿ.
ಖಾಲಿ ಮಾಡಿ
ಮತ್ತೆ 3000 ರೂಪಾಯಿ ಡೀಸೆಲ್ ಹಾಕಿದೀವಿ.
ಹೌದಾ?
ಹಾಕೊಂಡು ಮುಂದೆ ಒಂದು 10 ಮಾರ ಬರಗೊಡದ ಮತ್ತೆ ಗಾಡಿ ಪಂಚರ್ ಆಯ್ತು.
ಆಯ್ತು.
ಹೌದಿಲ್ಲ?
ಹೌದು.
ಹಂಗ ಬರ್ಬೇಕಾರ ನನ್ನಪ್ಪ ಅಮೋಘ ಸಿದ್ಧ ಕಾಡಾಕ್ ಹಚ್ಚಿರ್ತಾನ. ಆದ್ರೂ ಕೂಡ ಈಕೆ ಮಗಳು ಬರ್ತಾಳೋ ಏನಿಲ್ಲ ನೋಡ್ಬೇಕಂತೇಳಿ ಪರೀಕ್ಷೆ ಮಾಡ್ತಾರೆ.
ಪರೀಕ್ಷೆ ಮಾಡ್ಬೇಕಂತ
ಇವತ್ತು ಮಾಳಂಗ್ರ ಹುಲಿಗಿನ ತರ್ಲಿಕ್ಕೆ ಹೊಂಟಿದ.
ಹೊಂಟಿದ್ದ.
ಅಮೋಘ ಸಿದ್ಧ ಜಂಬೂ ಬೆಟ್ಟಕ್ಕೆ ಹೊಂಟಿದ್ದ ಯಾರು?
ಯಾರವ?
ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಪಾತ ಜಂಬೂ ಬೆಟ್ಟಕ್ಕೆ ಹೋಗಿ ಹುಳ ಮುಟ್ಲಾರ ಹೂವ ಕಪ್ಪಿ ಕಲಕಲ ಸೀತಾಳವನ್ನು ತರ್ಲಿಕ್ಕೆ ಹೋಗುವಂತ ಸಂದರ್ಭ ಎಷ್ಟೋ ಅಡ್ಡ ಬಂದು ಎಷ್ಟೋ ಕಂಟಕ್ಕೆ ಹತ್ತಿ
ಬಹಳ ಕಂಟಕ ಆಟ ಅದು.
ಅಟ್ಟಾದ್ರೂ ಇವ ತರ್ತಾನೋ ಇಲ್ಲೋ ತಿಳಿ ನೋಡ್ರಿ ಅವ್ರ ಗುರುಗಳ.
ಹೌದವ, ಹೌದು.
ಹಂಗ ನನ್ನ ಮಗಳಿಲ್ಲಿ ಬರ್ತಾಳೋ ಇಲ್ಲ ತಿಳ್ಕೊಂಡು ನನ್ನ ಪರೀಕ್ಷೆ ಮಾಡ ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ. ಅಟ್ಟ ಎಷ್ಟೋ ಕಷ್ಟ ಆದ್ರೂ 10:30 ಆದ್ರೂ ಬರ್ಬೇಕಾಗ್ಯದ ಇಲ್ಲಿ.
ಹೌದ್ ಹೌದ್ರಿಪ್ಪ, ಹೌದ್.
ಹೌದಿಲ್ಲ? ಅಣ್ಣ ಹೇಳ್ತಿದ್ ನೋಡ್ಬೇಕು.
ಏನ್ ಹೇಳ್ತಿದ್ವ ನಿಮ್ಮ ಅಣ್ಣಾರು?
ಏ ತಂಗಿ ಮುಂದಿನ ಸಲ ಏನೋ ಮದುವೆ ಮಾಡವಂತ.
ಅವ್ವ ಮದುವೆ
ಹೌದಿಲ್ಲ? ಹೌದು, ಇನ್ನ ನೀವು ಒಂದೊಂದು ಮದುವೆ ಆಗ್ರಿ.
ನೋಡಪ್ಪ, ತಂಗಿನ ಮದುವೆ ಮಾಡಿ ಇಟ್ಕೊಂಡ್ ಕೂತ್ ನಾಜಿಗೆ ತಂಗಿನ ಬರೀ ಮದುವೆ ಮಾಡೋದು ಯಾವಾಗ ಮಾಡೋದು?
ಬರೇ ಬಾಯಿ ಮೇಲೆ ಹೇಳೋದೈತಲ್ಲ.
ಸರ ಮಾಸ್ತರ್ ನಮಗೂ ಆಚಾಗ್ಯಾರ ಪಾಟ್ನಿ ಹಂಪರ್ರಿ.
ನೀ ಮದುವೆ ಮಾಡತ್ ಇಟ್ಟದನ್ನ ನಿನ್ನ ಅಂಡದೊಳಗಿದ್ದೇನ.
ಹಾ ಹೌದು
ಒಂದು ಮಾತು ಹೇಳ್ತಾನೆ, ನಮ್ಮ ಅಣ್ಣ ಬೆಳೆಸದ ದೊಡ್ಡಕಿನ ಮಾಡಿದಾನ, B.Ed ಮಟ್ಟ ಸಾಲಿ ಕಲಿಸ್ಯಾನ.
ಮಾಡ್ಯಾನ ಅಣ್ಣ. ನಿಮ್ಮ ಹೆಣಕ್ರ ರೊಕ್ಕ ಚಂದ ಮಾಡಿ.
ಏಯ್ ಕೊಡಬೇಕಲ್ಲ ಮತ್ತು, ಹೌದಿಲ್ಲ?
ಹೌದು
ಸಾಲಿ ಕಲಿಸ್ಯಾನ ಕರೆ ಆ ಲಗ್ನ ಮಾಡೋ ವಯಸ್ಸಿನಾಗ ನೀ ಮಾಡ್ಲಿಕ್ಕತ್ತಿಲ್ಲ.
ಕಲಿಸ್ಯಾನ ಅಣ್ಣ.
ನೀನ ವಯಸ್ಸಾಗ್ಯಾವ 28 29 ದಾಟ್ಲಿಕ್ಕೆ ಹಿಡ್ತಿದಾವ, ಇನ್ನ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ನಾ.
ಮಾಡು ಹತ್ನೆ ಮಾಡ್ರಿ ಚಂದ. ಏನ ಮಾಡ್ತೀನಿ ಓ ಮಾಸ್ತರ್ ಪಟ್
ಎಷ್ಟು ದಿನ ಹೇಳಿದ ಕರೆ ನಿನ್ನ ಮಾತನಾಗ ನಾ ಇರೋ ಮಗಳಲ್ಲ, ನಾ ಇನ್ ಹೆಂಗಿರಾಕಿದಿನ?
ಹೆಂಗಿರ್ಬೇಕಂತ ಮಾಡ್ಯವ?
ನನ್ನ ಅಕ್ಕ ಮಾಯಕ್ಕ ಇರಾಕಿದೀನಿ, ಅಕ್ಕ ಮಾಯಕ್ಕ ನಂಗೆ ಇರಾಕಿದೀನಿ.
ಹೌದಾ?
ಹೌದಿಲ್ಲ?
ಹೌದು.
ಅದಕ್ಕೆ ನೀ ಮುಂದಿನ ಸಂಧಿಗೆ ನೀವು ಲಗ್ನ ಮಾಡ್ತೀನಿ, ಹಂಗ ತಂಗಿ ಬರ್ತಾಳ ಅಂತೇಳಿ ನೀ ಹೋಗಿ ಅಮೋಘಸಿದ ಕೌಲ್ ಹಚ್ಚಿ ಕೊಟ್ರು ಹಚ್ಕೊಂಡು ಬಾಯಪ್ಪ.
ನೀವೇ ಯಾರು ಇನ್ನೊಂದು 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 ಇನ್ನೊಂದು.
ಇಲ್ಲ ನಮ್ಮ ಅಣ್ಣ ಹಂಗೇನಿಲ್ಲ, ಸುಳ್ಳು ಹೇಳತ್ತಿಲ್ರಿ.
ಹೌದಾ?
ಸ್ವತಃ ಮುಗಳಾಳ ಸುಮಿತ್ರನ ಲಗ್ನ ಮಾಡ್ಬೇಕಂತೇಳಿ ಅರಕೇರಿ ಗುಡ್ಡಕ್ಕೆ ಹೋಗಿ ಕೌಲ್ ಹಚ್ಚಿ ಬಂದಾನ.
ಅಣ್ಣನ ಆಸೆ ಮದುವೆ ಮಾಡ್ಬೇಕನ್ನೋದು.
ಕೌಲ್ ಹಚ್ಚಿ ಬಂದೆ ಕರೆ ನನ್ನ ಅಪ್ಪ ಜಾಲಿಗೆ, ಸಾರಿ ಜಾಲಿಗೆ, ಅವೆಲ್ಲ ರೂಢಿ ಆಗಿಬಿಟ್ಟ ನಾವು.
ಜಾಲಿಗರ್ರಿ, ಸಾರಿ ಸಾರಿ ಸಾರಿ, ಇರ್ಲಿ ಇರ್ಲಿ ಇರ್ಲಿ.
ಹೌದಿಲ್ಲ? ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗಿ ಕೌಲ್ ಹಚ್ಚಿದ ಕರೆ ಕೌಲದಾಗ ಏನು ಕೊಟ್ಟ ನನ್ನಪ್ಪ?
ಹಾ ಹೌದು. ಏನು ಕೊಟ್ಟು ನಮ್ಮ ಅಪ್ಪ ಅಮೋಘಸಿದ್ದ
ಎಡನೂ ಕೊಟ್ಟಿಲ್ಲ ಬಲನೂ ಕೊಟ್ಟಿಲ್ಲ, ತುಂಬಿಕೊಂಡು ಕೂತಾನ.
ಸೊಮ್ಮ ಕೂತಾನ.
ತುಂಬಿಕೊಂಡು ಕೂತಾನ. ಲಗ್ನ ಮಾಡಾವದೀವನ ಎಲ್ಲೋ ಹೇಳ ಮುಂದಿನ ಸಂಧಿಗೆ.
ಹಾ
ಹೌದಿಲ್ಲ? ಎನ್ನ ನೀ ಎಲ್ಲ ಹೆಚ್ಚು ಬಂದಿ ಕರೆ ಅಮೋಘಸಿದ್ ಹಿಂಗೆ ಕೂತಾನ ಅಂತೇಳಿ ನೀನು ನಾನು ಊರಾಗ ಇದ್ಕೊಂಡು ಹೇಳಿ ನಿನಗೆ ಮಾತಾ.
ಹೌದು.
ನನ್ನ ಜೋಡಿ ನೀ ಮದುವೆ ಮಾಡ್ತೀನಿ ಅಂತೇಳಿ ಅನ್ಬೇಡಣ.
ಅನಬ್ಯಾಡಪ್ಪ,
ಹೌದಿಲ್ಲ? ಇನ್ಕ ಮಟ ನೀ ಮದುವೆ ಮಾಡ್ತೀನಿ, ಒಟ್ಟು ಹಂಗೆ ಹರಿದು ಬ್ಲೌಟ್ ಕಳಿಸ್ಬೇಕಂತ ತಾವು ಮಾಡ್ಯಾನ ಕರೆ ನಾ ಸಾಯು ನೀ ಸಾಯು ಮಟ ನಾ ಕಾಡಾಕೇನಿ ನಿನ್ನ ಶಿವಸ್ಥಾನದಾಗ.
ಕೊಟ್ರ ಗಾಮ ಅಂತ ಉಪ್ಪ ನಮಗೂ.
ಇವನು ಕೇಳೋ ಇರ್ಲಿ ಅನ್ನುವಂಥ ಮಾತನ್ನ ಹೇಳಿ ಅದಕ್ಕಾಗಿ ಯಾಕಪ್ಪ ಹೆಂಗೆ ಒಂದು ತಿಂಡಿ ತಂಡಿ ಒಂದು ಗೊತ್ತ ಒಂದು ಮಾತು ಹೇಳ್ತೀನಿ.
ಹೇಳಿ ಹೇಳಿ. ಹಾ
ಒಂದೇ ಮಾತನ್ನ ಮುಗಿಸಿ ಬಿಡ್ತೀನಿ.
ತಿಂಡಿ.
ಹೆಂಗ ತಿಂಡಿ?
ಹೆಂಗವ?
ಆ ಜ್ಞಾನದ ತಿಂಡಿ ತಿರಬೇಕು, ಕುಂತವ್ರದ ಆ ತಂಡಿ ಬಿಟ್ಟಿರ್ಬೇಕಂತ ಮಾತು ಹೇಳಿದೆ ನಾ.
ಹೇಳಿದ್ರಿ ಮಾತ.
ಕುರಿಗೆ ಉಣ್ಣಿ ಬೆಳೆದಿರ್ತಾವ.
ಬೆಳೆದಿರ್ತಾವ.
ಕುರಿ ಉಣ್ಣಿಯನ್ನ ಕಟ್ ಮಾಡಿದಪ್ಪ ಅಂದ್ರೆ ಏನಾಗ್ತದ?
ಏನಾಗ್ತದ?
ಕುರಿ ಮೈಗೆ ತಿಂಡಿ ಬಿಡ್ತದ.
ಬಿಡ್ತದ.
ಅದೇ ಕುರಿ ಉಣ್ಣಿಯನ್ನ ಹಿಂಜಿ ಕಂಬಳಿ ಮಾಡಿ ಹೊತ್ಕೊಂಡ್ರೆ ಏನಾಗ್ತದ?
ತಂಡಿ ಬಿಡ್ತದ.
ಅದೇ ಕಂಬಳಿಯನ್ನ ಬಿಜಾಪುರ ಬಾಜಾರ್ಕ್ ಹೋಗಿ ಮಾರಾಟ ಮಾಡ್ಕೊಂಡು ಬಂದ್ರೆ ಏನಾಗ್ತದ?
4 ರೂಪಾಯಿ ಉತ್ಪನ್ನ ಆಗ್ತದ.
ಉತ್ಪನ್ನ ಆಗ್ತದ.
ಹೌದ್.
ಹಂಗೆ ಇವತ್ತು ನನ್ನಪ್ಪ ಅಮೋಘ ಸಿದ್ಧ ಮಾಧುಲಿಂಗನ ಮುಂದೆ ಸೇವಾ ಮಾಡಕತ್ತಿದ್ಯಪ್ಪ ಅಂತಾರ, ನಮ್ಮಲ್ಲಿರ್ತಕ್ಕಂಥ ಜ್ಞಾನದ ತಿಂಡಿ ತಿರಬೇಕು, ನಮ್ಮ ಒಳಗಿರ್ತಕ್ಕಂಥ ಅಜ್ಞಾನದ ತಂಡೆ ಬಿಟ್ಟಿರಬೇಕು, ಮಾನವ ಜನ್ಮಕ್ಕ ಮುಕ್ತಿ ಅನ್ನುವಂಥದ್ದು ಲಾಭ ಸಿಕ್ಕಿರ್ಬೇಕು.
ಅಡ! ಹೌದಾ? ಹೌದಾ?
ಹಂಗ ಹಾಡಿಕೆ ಮಾಡಬೇಕಾಗ್ಯದ.
ಹೌದು ಹೌದಾ?
ಹೌದಿಲ್ಲ?
ಹೌದ್.
ಮುಂದಿನ ಸಂದಿಗೆ ಇಟ್ಟೇ ಮಾತಾಡಿ, BP ಮಾತ್ರ ಮಾಸ್ತರ್ 80ರಾಗ ಇರ್ಬೇಕ.
ಕರೀರಿ ಗುಳಿಗೆದ ಮತ್ತವ್ರು ಚೆಕ್ ಮಾಡ್ರಿ ನೀವು.
ಮೂರು ಮಂದಿ ಮಾಸ್ತರ್ಗಳದಾರ ಇವ್ರ ಮ್ಯಾಲ್ನಾಗ, ಮೂರು ಮಂದಿ.
ಹೌದಾ?
ನೀವು ಯಾನೇನತ್ತ?
ಗುರ್ಲಿಂಗ್ ಮಾಸ್ತರ್, ರೇವಣ ಸಿದ್ಧ ಮಾಸ್ತರ್, ತೊರ್ವಿ ಅರ್ಬಿ ಕಟ್ ಮಾಡೋರು ಬಂಗಾರ ಅಂತ ಅರ್ಬಿ ಅವ್ರ ಬಡ್ಡಾಗಿದ್ದ ಅವನ್ ಮುತ್ಯಾರು.
ಹಾ ಹಾ, ಇವ್ರು ಮೂರು ಮಂದಿ ಮಾಸ್ತರ್ಗಳು ಬಂದಾರ.
ಏನ್ ಬೇಕಾದ್ ಮಾಡಬೇಕ್ರೆ.
ಹಾ, ನೀವು ಹೆಂಗ ಮಾತಾಡ್ತೀರಿ ಮಾತಾಡ್ರಿ ಅನ್ನಗೊಳ್ರಿ.
ಹೌದು.
ನೀವು ಅನ್ನನ ಲೆಕ್ಕನೇ ಆಗಿರ್ರಿ, ಮೋಸ ಮಾಡು ಕತ್ರಿ ಗುಣ ಇಟ್ಕೋಬೇಡ್ರಿ ಅನ್ನುವಂಥ ಒಂದು ಮಾತು ನಿಮಗೆ ಹೇಳಿ ಬಹಳ ಮಾತಾಡೋ ದೈವಕ್ಕೆ ಬೇಸರ ಆಗೋದು ಬೇಡ.
ಇದು ಕಿವಿ ಮಾತು. ಹಾ.
ನೇರವಾಗಿ ಯಾಕಪ್ಪ ಅಂದ್ರೆ ಡೀಸೆಲ್ ಹಾಕೋದೆ ಪೆಟ್ರೋಲ್ ಹಾಕೋದು ಬಂದದ.
ಹೌದು
ಹಂಗೆ ಇವತ್ತು ದಿಂಬಡಿ ಅವ್ನು ನಾವು ಹಿಮ್ಯಾಳ ಕುನ್ಸೋದಾಗ್ಯದ ಪಾಳೆ.
ಹೌದು ಹೌದವ.
ಸ್ವಲ್ಪ ಎಡಬಡೆ ಏನಾರ ಆಗತ್ತಿರ್ತಾವ ಅನ್ನುವಂಥ ಮಾತನ್ನ ಹೇಳಿ ಆ ಕಮಿಟಿ ಅವ್ರು ಎಲ್ಲಾರು ಕುಡ್ಕೊಂಡು ಅಪ್ಪಣೆ ಪಡ್ಕೊಂಡು ಏನು ಮಾತು ಹೇಳ್ಯಾರ.
ಆತಾವು. ಹೇಳಿ. ಹೇಳ್ಯಾರ ಮಾತ.
ಆ ಸಿದ್ಧಾಟಿಕೆಯೊಳಗ ಒಂದು ವಿಷಯ ಕೇಳ್ರಿ.
ಕೇಳ್ರಿ ಅಂತ ಹೇಳಾರ.